ಇದು ನೈಟಲ್ಲಿ ಮಾಡಿರೋದು ವಿಡಿಯೋ ಇದು ಫ್ರೆಂಡ್ಸ್. ಇದು ಡ್ರೀಮ್ ಫ್ಲವರ್ದು ಮನೆ ಹತ್ರನೇ ಇರ್ತದೆ. ಕೆಳಗಡೆ ಫುಲ್ ಮೊಗ್ಗೆಲ್ಲ ಆಗಿಬಿಟ್ಟವ. ಒಂದು ಎಷ್ಟಂದ್ರೆ ಒಂದು ನಾಲ್ಕೈದು ಆಗ್ಯಾವ ರೀ. ಹಾಗೆ ಒಂದು ಹೂವು ಮಾತ್ರ ಅರಳಿದೆ. ಹಾಗೆ ತುಂಬ ಚೆನ್ನಾಗಿ ಕಾಣಿಸ್ತದೆ ಪಿಂಕ್. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಿದರೆ ಆಯ್ತು ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನೈಟಲ್ಲಿ ಇದು ವಿಡಿಯೋ ಇದು. ಹಾಗೆ ಮಾರನೇ ದಿನವೂ ಕೂಡ ಯಾವ ಥರ ಹೂಗಳು ಎಲ್ಲನೂ ಅರಳಿರ್ತಾವೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ತೋರಿಸ್ತೀನಿ friends.
Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮಾರ್ನಿಂಗ್ ನೋಡಿ ಯಾವ ಥರ ಇದೆ ಅಂತ ಹೋಗಿ ಒಂದು ಸಲ ನೋಡ್ಕೊಂಬನ್ನಿ.
ಕೂಡ ಇದ್ದಿದ್ದು. ಹಾಗೆ ಮಕ್ಕಳಿಗೆ ಕೂಡ ಟಿಫಿನ್ಗೆ ರೆಡಿ ಮಾಡ್ತಾಯಿದ್ದೆ. ಇದು ಆಲೂಗಡ್ಡೆ ಒಂದು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಮತ್ತು ಕಬಾಬ್ ಮಸಾಲ ಏನಿರುತ್ತಲ್ಲ ಅದರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಖಾರ, ಉಪ್ಪು, ಮಸಾಲೆ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಈ ಥರ ನಾನು ಫ್ರೈ ಮಾಡಿಕೊಟ್ರೆ ಅವರು ಚಪಾತಿಯಲ್ಲಿ ತಿಂತಾರೆ, ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅವರು ಅವ್ರಿಗೋಸ್ಕರ ನಾನಿವಾಗ ಲಂಚ್ಗೆ ರೆಡಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬೇಯಿಸ್ಬಿಟ್ಟು ಮಾಡಿದರೆ ಅಷ್ಟು ತಿನ್ನೋಂಗಿಲ್ಲ. ಈ ಥರ ನಾನೇ ಮಾಡಿಕೊಟ್ರೆ ಕಬಾಬ್ ಗತ್ಲೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಮಾಡಿ ತೋ ಇದು ಮಾಡ್ತಾಯಿದ್ದೀನಿ. ಬೇಕಾಗಿತ್ತಂದ್ರೆ ನಾನು ಕಮೆಂಟ್ಸಲ್ಲಿ ತಿಳಿಸಿ ಯಾವ ಥರ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಚಪಾತಿ ಕೂಡ ಮಾಡ್ತಾಯಿದ್ದೆ. ಪಟ ಪಟ ಇವತ್ತಿನ ಕೆಲಸ ಈ ಥರ ಇದೆ ನೋಡಿ. ಬೆಳಗ್ಗೆ ಅವರಿಗೆ ಬೇಗನೆ ಎದ್ಬಿಟ್ಟು ಫೈವ್ ಓ ಕ್ಲಾಕ್ ಹಿಂಗೆ ಏಳ್ತೀನಿ ರೀ. ಎದ್ಬಿಟ್ಟು ಅವ್ರಿಗೆ ಒಬ್ಬನು ಹೆಣ್ ಎಷ್ಟಂದರೆ ಎಂಟು ಗಂಟೆಗೆ ಹೋಗ್ತಾನೆ ರೀ ಕಾಲೇಜ್ಗೆ. ಹಾಗಾಗಿ ಇನ್ನು ಇಬ್ಬರು ಚಿಕ್ಕವರು, ಅವ್ರದ್ದು ನೈನ್ ಥರ್ಟಿ ಹಿಂಗಾಗುತ್ತೆ. ಹಾಗಾಗಿಬಿಟ್ಟು ನಾನು ಇವಾಗ ಅವ್ರಿಗೆ ಪಟ ಪಟ ಚಪಾತಿ ಅದು ಮಾಡಿಕೊಟ್ಬಿಟ್ಟು ಮತ್ತು ಮುಂದೆ ಏನು ನಡೆಯುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೆಣ್ಮಕ್ಳದಂದ್ರೆ ಮಂತ್ಲಿ ಇರೋದೇ ಅಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಒಂದು ಸ್ವಲ್ಪ ಹಾಸಿಗೆಗಳು ತೊಳಿಬೇಕು, ಬೆಡ್ಶೀಟು ಅವು ಎಲ್ಲನೂ ಅಂದ್ಕೊಂಡಿದ್ದೀನಿ. ಮಂತ್ಲಿ ಪೀರಿಯಡ್ ಮುಗಿದ ನಂತರ ಹಾಸಿಗೆಗಳು ತೊಳೆಯೋದು ಒಂದು ನನಗೆ ರೂಢಿನೇ ಅದ. ಅದ್ರ ಮೇಲೆ ಮನ್ಕೋಕೆ ಇಷ್ಟ ಆಗಂಗಿಲ್ಲ. ಹಂಗಾಗಿಬಿಟ್ಟು ಯಾರ್ಯಾರು ಹೆಂಗೆ ಮಾಡ್ತಾರೆ ಏನು ಗೊತ್ತಿಲ್ಲ, ನಂದಂತೂ ಈ ಥರ ಸಂಪ್ರದಾಯ ಅದ ಫ್ರೆಂಡ್ಸ್. ಹಂಗಾಗಿ ಇವಾಗ ಹಾಸಿಗೆಗಳು ತೊಳೆದು ಹಾಕಿದ್ದೀನಿ ರೀ. ಆಲ್ರೆಡಿ ಬಿಸಿಲಿತ್ತು, ಸ್ವಲ್ಪ ಒಣಗೋಗಿತ್ತು. ಹಾಗಾಗಿ ನಾನು ಇವಾಗ ಬೆಡ್ಶೀಟು ಹಾಕ್ತಾಯಿದ್ದೇನೆ ನೋಡಿ. ಸ್ನಾನ ಅದು ಮುಗಿಸ್ಕೊಂಡೆ, ಪೂಜೆ ಅದೆಲ್ಲನೂ ಮುಗಿಸ್ಕೊಂಡೆ. ಮುಗಿಸ್ಕೊಂಡ್ಬಿಟ್ಟು ಇವಾಗ ನಾನು ಇವಾಗ ಬೆಡ್ಶೀಟು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕೆಲವೊಂದು ವಿಷಯ ಹೇಳ್ಕೋಬೇಕು ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳಿದರೆ, ಕಲರ್ ಹೇರ್
ಹೇರ್ ಡೈ ಮಾಡ್ಕೊಳ್ಳೋದು.
ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್. ಅದು ಇವಾಗ ಎಷ್ಟಂದ್ರೆ ನೈನ್ ತೌನ್ ತೌಸಂಡ್ ವ್ಯೂಸ್ ಬಂದಿದೆ. ಹಾಗಾಗಿ ನನ್ಗೆ ತುಂಬಾ ಖುಷಿ ಆಗ್ತಾಯಿದೆ. ಇದೇ ಥರ ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಬೆಡ್ಶೀಟ್ ಹಾಯಿಸ್ಬಿಟ್ಟು ದಿಂಬೂ ಹಾಕ್ತಾಯಿದ್ದೀನಿ. ಪಿಲ್ಲೋ ಕವರ್ನು ಕೂಡ ನಾನು ಇವಾಗ ಚೇಂಜ್ ಮಾಡಿದೆ ಫ್ರೆಂಡ್ಸ್. ಹಾಗಾಗಿ ಎಲ್ಲನೂ ತೊಳೆದು ಬಿಡ್ತೀನಿ. ನೀಟಾಗಿ ತೊಳೆದ್ರೆ ಒಂದೇನೋ ಒಂಥರ ಸಮಾಧಾನ, ಇಲ್ಲ ಅಂದರೆ ಗಜಿಬಿಜಿ ಅನಿಸುತ್ತೆ. ಪೂಜೆ ಅದು ಎಲ್ಲ ಮಾಡ್ಕೋಬೇಕಾಗತ್ತೆ. ಆ ಥರ ಇದ್ದಾಗ ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ನನ್ಗೆ ಈ ಥರ ಇದ್ರೇ ಸಮಾಧಾನ. ಹಂಗಾಗಿಬಿಟ್ಟು ಎಲ್ಲ ಕ್ಲೀನಾಗಿ ತೊಳೆದು ನಾನು ಫ್ರೆಶ್ ಆಗಿ ಇವಾಗ ಇದ್ದೀನಿ. ಹಾಗಾಗಿ ಮತ್ತು ಬೆಡ್ಶೀಟ್ ಕೂಡ ಇತ್ತು, ಅದನ್ನು ಬಿಸಿಲಿಗೆ ಒಣಗೋಗಿತ್ತು, ಹಾಗಾಗಿ ಅದನ್ನು ಮಡಚಿ ಹಾಕ್ತಾಯಿದ್ದೀನಿ. ಇದೇ ಥರ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ತುಂಬಾ ಅರ್ಥ ಆಗುತ್ತೆ. ನಿಮ್ಗೇನು ಅನಿಸುತ್ತೆ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿದರೆ ನಾನು ಕೂಡ ತಿದ್ಕೋತೀನಿ. ಹಾಗಾಗಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡೋದ್ರಲ್ಲಿ ತುಂಬಾ ಖುಷಿ ಅನ್ನಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದೇ ಥರ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸ್. Take care.